ಸಾಲ ಮನ್ನಾ, bele prihar, bele prihar, ಮಳೆ ಹಾನಿ, ಮಳೆ ಹಾನಿ, ಮಳೆ ಹಾನಿಯಿಂದ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ bele prihar, ಬೆಳೆ ಹಾನಿ, ಸಾಲ ಮನ್ನಾ, ಸಾಲ ಮನ್ನಾ, bele prihar. ಬಲೋ ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್, ಬಲೋ ಭಾರತ್ ಮಾತಾ ಕಿ. ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು. ಜೈ ಕಿಸಾನ್, ಜೈ ಕಿಸಾನ್. ಒಂದೇ ಒಂದೇ. ಬೇಕೇ ಬೇಕು, ಬೇಕೇ ಬೇಕು. ಹೆಚ್ಚಾಗಿ ಬೆಳೆಗಳು ಅಲ್ಲೇ ಸರ್ ನಾಶ ಆಗತ್ತೆ, ಅಲ್ಲೇ ನಿಂತು ಏನೈತೆ ಸರ್ವನಾಶ ಆಗತೈತೆ. ಅದರಿಂದ ನಮ್ಗೆ ಬೆಳೆ ಪರಿಹಾರ ಬೇಕು ಮತ್ತು ರೈತರು ಪಡೆದುಕೊಂಡಿರ್ತಕ್ಕಂಥ ಸಾಲವನ್ನ ಮನ್ನಾ ಮಾಡಬೇಕು. ಆಮೇಲೆ ಈಗೇನು ಮೊದಲನೇದಾಗಿ ನಾವು ಇದನ್ನು ಬರೇ ಹೇಳಿ ಅದು ಆಗ್ಬೇಕು ಇದು ಆಗ್ಬೇಕು ಅನ್ನೋದಲ್ಲ ಉದ್ದೇಶ. ನಾವು ತಹಶೀಲ್ದಾರ್ ಆಫೀಸಿಗೆ ಬಂದಿದ್ದು ಮನವಿ ಕೊಡುವಂತ ಉದ್ದೇಶ, ಪ್ರತಿಯೊಂದು ರೈತರ ಹೊಲಕ್ಕೆ ಹೋಗಿ ಅವರ ಸಿಬ್ಬಂದಿಯವರನ್ನ ಕಳಿಸಿ ಇದು ಸಮೀಕ್ಷೆ ಆಗ್ಬೇಕು, ಸಮೀಕ್ಷೆ ಆಗ್ಬೇಕು. ಸಮೀಕ್ಷೆ ಆಗಲಾರ್ದ ಯಾವುದೇ ಪರಿಹಾರ ಸಿಗೋದಿಲ್ಲ. ಅದಕ್ಕೆ ನಮ್ಮ ಹೋರಾಟ ರೈತರ ಹೊಲಕ್ಕೆ ಹೋಗಿ ಸಮೀಕ್ಷೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡಕತ್ತೀವಿ. ಇದರ ಅಂಗವಾಗಿ ನಮ್ಮ ಗೌಡರು ಬಸಯ್ಯ ಹಿರೇಮಠರವರು ರೈತರನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಮಾತಾಡ್ತಾರೆ.
ಶಾಸ್ತ್ರಿ ಅವರು ಐದು ಫುಟ್ ಏಳು ಇಂಚ್ ಇದ್ರು. ಆ ಮನುಷ್ಯನಿಗೆ ಏನು ಅಷ್ಟೊಂದು ಕಿಮ್ಮತ್ ಕೊಡ್ಲಿಲ್ಲ ಅವರು ಅಮೆರಿಕದವರು. ಆದ್ರೂ ನಮ್ಮ ದೇಶದ ಸೈನಿಕರು ಅವರನ್ನ ಒಡೆದು ನಿಲ್ಲಿಸಿ ಲಾಹೋರ್ ಹೋಗಿ ಅವ್ರನ್ನ ಬೆನ್ನತ್ತಿ ಅವರ ದೇಶದೊಳಗೆ ನುಗ್ಗಿದಂತ ಇತಿಹಾಸ ಇದೆ ನಮ್ಮ ದೇಶಕ್ಕೆ. ಆವಾಗ ಅಮೆರಿಕ ಅವರಲ್ಲಿ ಮಧ್ಯಸ್ಥಿಕೆ ವಹಿಸ್ತು. ಯಾಕೆ ವಹಿಸ್ತಪ್ಪ ಅಂತಂದ್ರೆ ನಮ್ಮಲ್ಲಿ ನಮ್ಮ ಗೋಧಿ ಗೋಧಿ ಬೆಳತಕ್ಕಂತ ಸಾಮರ್ಥ್ಯ ನಮ್ಗೆ ಇರ್ಲಿಲ್ಲ, ಯಾವುದೇ ಆಹಾರ ಅಷ್ಟೊಂದು ಇರ್ಲಿಲ್ಲ ನಮ್ಮಲ್ಲಿ. ಆ ಪ್ರಕಾರ ಅವರು ಕೆಂಪ ಗೋಧಿಯನ್ನು ನಮ್ಗೆ ಕೊಡ್ತಾ ಇದ್ರು. ನೀವೇನಾದರೂ ಪಾಕಿಸ್ತಾನದಲ್ಲಿ ಲಾಹೋರಿಂದ ವಾಪಸ್ ತಿರುಗಲಿಲ್ಲ ಅಂದ್ರೆ ನಿಮ್ಮ ಕೆಂಪ ಗೋಧಿಯನ್ನು ನಾವು ನಿಮಗೆ ಕೊಡಲ್ಲ ಅಂತ ಅವಾಗಿನ ಅಧ್ಯಕ್ಷ, ಅಮೆರಿಕ ಅಧ್ಯಕ್ಷ ಹೇಳಿದರು. ಆ ಮಾತಿಗೆ ಒತ್ತು ಕೊಟ್ಟು ಅನಿವಾರ್ಯವಾಗಿತ್ತು. ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು. ಅದಕ್ಕಾಗಿ ನಮ್ಮ ದೇಶದ ಅದನ್ನ ವಾಪಸ್ ತಗೋಬೇಕಾಯ್ತು. ರಾಮಲೀಲಾ ಮೈದಾನದಲ್ಲಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ದೊಡ್ಡ ಸಂಭಾಷಣೆಯನ್ನ ನಡೆಸಿದ್ರು. ಆ ಆ ಟೈಮಲ್ಲಿ ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ ಅವಾಗಲೇ ಹೇಳಿದ್ರು. ಅದೇ ರೀತಿ ಒಂದಿನ ಎಲ್ಲಾ ದೇಶದವರು ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡಂತ ಹೇಳಿದ್ದು ಅದೇ ದಿವಸನೇ. ಅದಕ್ಕಾಗಿ ಎಲ್ಲರಿಗೂ ಕರೆ ಕೊಟ್ಟರು. ಎಲ್ಲಾ ಬಗೀಚದಲ್ಲಿ ಎಲ್ಲಾ ಆಫೀಸರ್ಸ್ ಎಷ್ಟು ಜನ ಇದ್ದಾರೆ, ಅಧಿಕಾರಿಗಳು ಎಷ್ಟು ಜನ ಇದ್ದಾರೆ, ಅವ್ರ ಬಗೀಚ ಎಷ್ಟೋ ದೊಡ್ಡದಾಗಿರ್ತಾವ, ಅದ್ರಲ್ಲಿನೂ ಗೋಧಿ ಬೆಳೀರಿ, ಎಲ್ಲಾ ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಗೋಧಿ ಬೆಳೀರಿ ಅಂತ ಹೇಳಿ ಎಲ್ಲರಿಗೂ ಕರೆ ಕೊಟ್ರು ಅಂತ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇನ್ನೂ ಹುಟ್ಟಿದ್ರೆ ನಮ್ಮ ದೇಶದ ನಕ್ಷೆನೇ ಚೇಂಜ್ ಆಗ್ತಿತ್ತು ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ತೊಂಬತ್ತೆಂಟರಲ್ಲಿ.